ಸರ್, ನನಗೆ ಗೊತ್ತಿರೋರ ಮಗುಗೆ ಯೂರಿನ್ ಸಮಸ್ಯೆ ಆಗ್ತಾ ಇತ್ತು, ಯೂರಿನ್ ಹೋಗೋಕ್ಕೆ. ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರೆ ಮುಂಜಿ ಮಾಡಬೇಕು ಅಂದರು. ಏನು ಸರ್ ಅದು? ಮುಂಜಿ ಯಾಕೆ ಮಾಡ್ತಾರೆ? ಏನು ಸಮಸ್ಯೆ ಇರ್ಬೋದು ಅದು?
ಇದು ಫೈಮೋಸಿಸ್ ಅಂತ ಕರಿತೀವಿ. ಅಂದರೆ ಈ ಯೂರಿನ್ ಪಾಸ್ ಮಾಡುವಂಥ ಮುಂಭಾಗದ ಚರ್ಮ ಹಿಂದೆ ಬರೋಲ್ಲ. ಅಲ್ಲಿ ಒಂದು ಹೋಲ್ ಏನಿರುತ್ತೆ ಅದು ಫುಲ್ ಚಿಕ್ಕದಾಗಿರುತ್ತೆ ಅಥವಾ ಆಲ್ಮೋಸ್ಟ್ ಬ್ಲಾಕ್ ಆಗೋ ಸ್ಟೇಜ್ ಬಂದಿರುತ್ತೆ. ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ನಡೆಯುತ್ತೆ. ಸಣ್ಣ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಜನೈಟಲ್, ಅಂದರೆ ಅವು ಹುಟ್ಟದಾಗಿದ್ದಾಗ ಬಂದಿರುತ್ತೆ. ಸಾಮಾನ್ಯವಾಗಿ ನಾವೊಂದು ಎರಡು ಮೂರು ವರ್ಷವರೆಗೂ ಏನು ಮಾಡೋಕ್ಕೆ ಹೋಗಲ್ಲ, ಅಥವಾ ಏನಾದರೂ ಇದ್ದರೆ ಡೈಲಿಟೇಷನ್ ಅಂತ ಒಂದು ಮಾಡಿಬಿಡ್ತೀವಿ. ಐದು ವರ್ಷದ ನಂತರನೂ ಪಾಸ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಥವಾ ಸೆಕೆಂಡ್ ಬ್ಲಾಡರ್ ಅಂತ ಕರಿತೀವಿ, ಫುಲ್ ಬ್ಲಾಕ್ ಆಗಿಬಿಟ್ಟು ಆ ಹಿಂದೆಗಡೆ ಚರ್ಮ ಊದ್ಕೊಳ್ತಾ ಇದೆ ಮತ್ತು ಆವಾಗವಾಗ ಇನ್ಫೆಕ್ಷನ್ ಆಗ್ತಾ ಇರುತ್ತೆ ತುಂಬ ಅಂದಾಗ ಏನಾಗುತ್ತೆ, ಅದು ಫೈಮೋಸಿಸ್ಸು ತುಂಬ ಜಾಸ್ತಿ ಆಗಿದೆ, ಐದು ವರ್ಷ ಆದರೂ ಕಡಿಮೆ ಆಗಲಿಲ್ಲ ಅಂದರೆ ಆಗ ಅದನ್ನು ಮುಂಜಿ ಅಂತ ಒಂದು ನಾವು ಆಡು ಭಾಷೆನ ಹೇಳ್ತೀವಿ, ಅಥವಾ ಸರ್ಕಮ್ಸಿಷನ್ ಅಂತ ಕರಿತೀವಿ.